ಎಲ್ಲರಿಗೂ ನಮಸ್ಕಾರ. ನಾನು Mekala Eswara Reddy, ಸಮಾಜ ಕಾರ್ಯಕರ್ತ. ಬಳ್ಳಾರಿ ನಗರ ನೀರು ಬಿಡುಗಡೆ ಕಾರ್ಮಿಕರು ಮುಷ್ಕರ ಮಾಡದಿದ್ರೆ ಅಲ್ಲಿ ನಾವು ಹೋಗಿದ್ದೇವೆ. ನಾವುಗಳು ಸಾಮಾಜಿಕ ಕಾರ್ಯಕರ್ತ ಅಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮತ ನೀಡಿದ್ದೇವೆ. ನಾವು ಕೋರೋದೊಂದೇ, ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ತಿಂಗಳಲ್ಲಿ ಮುಷ್ಕರ ಮಾಡಿದಾಗ ಈಗಿನ ನಗರ ಶಾಸಕರು ಈ ಕಾರ್ಮಿಕರ ಬಗ್ಗೆ ಏನು ಆಶ್ವಾಸನೆ ಕೊಟ್ಟರು ಜ್ಞಾಪಿಸಿಕೊಳ್ಳಿ ಶಾಸಕರೇ. ಆಗಿನ ನಗರ ಶಾಸಕರಾಗಿ ನೀವಿನ್ನ ಆಯ್ಕೆ ಆಗಿಲ್ಲ, ನಿಮ್ಮ ಆಡಳಿತ ಇಲ್ಲ. ಆದ್ರೂ ಕೂಡ ನಮ್ ಸರ್ಕಾರ ಬಂದ್ರೆ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ನಗರ ಶಾಸಕರೇ, ಗ್ರಾಮಾಂತರ ಶಾಸಕರೇ, ಮಹಾಪೌರರೇ, ಜಿಲ್ಲಾ ಅಧಿಕಾರಿಗಳೇ, ಮಹಾನಗರ ಆಯುಕ್ತರೇ, ಈ ಕಾರ್ಮಿಕರು ತಮ್ಮ ಆಸ್ತಿ ಅಂತಸ್ತನ್ನು ಕೇಳ್ತಾ ಇಲ್ಲ. ನೇರ ನೇಮಕ ಮಾಡ್ಬೇಕಂತ ಕೇಳ್ತೀವಿ, ನೇರ ಸಂಬಳ ಬೇಕಂತ ಕೇಳ್ತೀವಿ. ಅದು ಮಹಾನಗರ ಪಾಲಿಕೆಯಿಂದ ಯು ಜಿ ಡಿ ಕಾರ್ಮಿಕರಿಗೆ ಮತ್ತು ಪೌರ ಕಾರ್ಮಿಕರಿಗೆ ఏ ರೀತಿ ಸವಲತ್ತು ಮಾಡಿದ್ದೀರೋ ಅದೇ ರೀತಿಯಲ್ಲಿ ನೀರು ಬಿಡುಗಡೆ ಕಾರ್ಮಿಕರಿಗೆ ಮಾಡಬೇಕೆಂದು ಕೋರ್ಕೊಳ್ಳುತ್ತೇವೆ, ನಾವು ಡಿಮ್ಯಾಂಡ್ ಮಾಡುತ್ತೇವೆ. ನೂರ ಮೂವತ್ತೊಂದು ಕುಟುಂಬಗಳು ಇದರ ಮೇಲೆ ಆಧಾರ ಪಟ್ಟಿವೆ. ನಮ್ಮ ಭವಿಷ್ಯತ್ಕಲ್ಲ, ಮುಂದಿನ ಭವಿಷ್ಯತ್ಕಾಗಿ ನಾವು ಮುಷ್ಕರ ಮಾಡುತ್ತೇವೆ. ಕಾರ್ಮಿಕರೇ, ಕಾರ್ಮಿಕ ಅಧ್ಯಕ್ಷರೇ, ಎಷ್ಟು ಅವಾಂತರಗಳು ಎದುರಾದರೆ ಕೂಡ ನಿಮ್ಮ ಮುಷ್ಕರವನ್ನು ಹಿಂಪಡಿಬೇಡಿ. ನಮ್ಮಂತಹ ಸಾಮಾಜಿಕ ಕಾರ್ಯಕರ್ತರು, ಸಾರ್ವಜನಿಕರು ನಿಮ್ಮಿಂದೇ ಇರ್ತೀವಿ. ಈ ಮುಷ್ಕರ ಯಶಸ್ವಿ ಆಗಲಿ ಎಂದು ನಾವು ಪುಷ್ಪಗುಚ್ಛ ನೀಡಿ ಬಂದಿದ್ದೇವೆ. ಮಾನ್ಯ ಭರತ್ ರೆಡ್ಡಿ ಅವರೇ, ಕೊಟ್ಟ ಮಾತನ್ನು ಚರ್ಚಿಸಿ ಸಾನುಕೂಲ ಸ್ಪಂದನ ನೀಡಿ ಅವರಿಗೆ. ಅವ್ರ ಜೀವ ಇರೋವರೆಗೆ ನಿಮ್ಮನ್ನ ನೆನೆಸ್ತಾರೆ. ಬಳ್ಳಾರಿ ನಾಗರಿಕರೇ, ಈ ವಿಡಿಯೋವನ್ನು ವೀಕ್ಷಿಸಿ ಆ ನೀರು ಬಿಡುಗಡೆ ಕಾರ್ಮಿಕರಿಗೆ ನಿಮ್ಮ ಮದ್ದನ್ನು ನೀಡಿ ಕಾಮೆಂಟ್ ಮೂಲಕ. ನಾವುಗಳು ಸಾಮಾಜಿಕ ಕಾರ್ಯಕರ್ತ ಅಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮದ್ದತ್ತು ನೀಡಿದ್ದೇವೆ, ತಾವುಗಳು ನೀಡಿ.
ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ, ನ್ಯಾಯ ಬೇಕು, ಎಲ್ಲವರೆಗೆ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ನಾವು ಸಾರ್ವಜನಿಕರ ಮುಂದೆ ಬಂದಿದ್ದೀವಿ. ನಿಮ್ಮ ಮುಷ್ಕರ ಯಶಸ್ವಿ ಆಗ್ಬೇಕಂತ ಕೋರ್ಕೊಳ್ತೇವಪ್ಪ,
Thank you sir.
ಕೋರ್ಕೊಳ್ತೀವಿ. ಮುಷ್ಕರ ಬಿಡಬಾರ್ದು ನಾವು.
ಸರ್ ಅಟ್ಲಕ್ಕಾದ್ರೆ
ಏನೇ ಅಮಾಂತರ ಆದ್ರೂ ಮುಷ್ಕರ ಬಿಡಬಾರ್ದು.
ಸರ್ ರೆಡ್ಡಿ ಸರ್ ಅವರೇ,
ಅಲ್ಲ, ಮಾತಾಡ್ಬೋದು, ಬರಲ್ಲ
ತಾವು ನಮ್ಗೆ ನಮ್ ಗೆಲುವು ಆಗೋವರೆಗೂ ನಮ್ಮ ಹಿಂದೆ ಇದ್ದು ಸಹಕಾರ ಕೊಡ್ಬೇಕಂತ ನಾವು ಕೇಳ್ಕೊಂತೇವೆ.
ಸರ್. ನಾವು ಸಾರ್ವಜನಿಕ ಬಂದಿಲ್ಲ, ಸಾಮಾನ್ಯ ಜನರಾಗಿ ಬಂದಿದ್ದೀವಿ. ನಿಮ್ಮನ್ನು ಸಂಪೂರ್ಣ ಮತ ನೀಡ್ತೀವಿ ಸರ್ ನಮಗೆ.
ನಮ್ಗೆ ಅದೇ ನಮ್ಗೆ ಆಶೀರ್ವಾದ ಸರ್. ನೀವು ಹೇಳಿದ ಮಾತೇ ನಮ್ಗೆ ಆಶೀರ್ವಾದ ಇದ್ದಂಗ.
ಸರ್, ಸಂಪೂರ್ಣ ಮತ ನೀಡ್ತೀವಿ ಸರ್ ನಿಮಗೆ. ನೀವು ಮಾತ್ರ ಮುಷ್ಕರ ಬಿಡಬಾರ್ದು.
ನಾವು ಬಹಳ ವರ್ಷದಿಂದ ಬಹಳ ಕಷ್ಟ ಬಿದ್ದೇವೆ ಸರ್.
ಗೊತ್ತು ಸರ್ ನನಗೆ, ಎಲ್ಲ ಗೊತ್ತು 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 ಸರ್ ನನಗೆ ಎಲ್ಲ.
ನಮಗೆ ಮುನ್ನೂರು ರೂಪಾಯಿ, ಬರೀ ಮುನ್ನೂರು ರೂಪಾಯಿ ಸಂಬಳದಿಂದ ನಾವು ಕೆಲಸ ಮಾಡ್ತಾ ಇದ್ದೆವು ಸರ್. ನಾವು ಕರೋನಾ ಟೈಮಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡೋ ಕೆಲಸ. ಯಾವ ಟೈಮಲ್ಲಿ ನೀರ್ ಬರ್ತಿದ್ವೋ, ಯಾವ ಟೈಮಲ್ಲಿ ನಾವು ಹೋಗ್ತಿದ್ದೆವು, ಯಾವ ನಾಯಿ ಯಾವಾಗ ನಮ್ಗೆ ಕಚ್ತಿತ್ತು, ಯಾವ ಯಾವ ಸಂದರ್ಭದಲ್ಲಿ ಯಾವ ಜನ ಬರ್ತಿದ್ರು ನಮ್ಗೆ ಗೊತ್ತಾಗ್ತಿದ್ದಿಲ್ಲ. ನಾವು ಹಂಗಂದ್ರೆ ಕೂಡ ಮುಂದಕ್ಕೆ ಹೋಗಿ ನೀರ್ ಬಿಟ್ಟು ಅವ್ರಿಗೆ ಸಹಕಾರ ಮಾಡಿ ಜನಗಳಿಗೆ. ನಮಗೆ ದೇವ್ರ ಆಶೀರ್ವಾದ ಏನಂದ್ರೆ ನಾವು ವಾಟರ್ ಮ್ಯಾನ್ಗಳಿಗೆ ಯಾರಿಗೂ ಏನಾಗಿಲ್ಲ.
ಮುಷ್ಕರ ಬಿಡಬಾರ್ದಮ್ಮ, ನಮ್ದು ನ್ಯಾಯ ಸಿಗೋವರೆಗೂ ಮುಷ್ಕರ ಬಿಡಬಾರ್ದು.
ಬೇಕೇ ಬೇಕು.
ಮುಷ್ಕರ ವಿಡಿಯೋ ನೋಡಿ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಇಂತೆ ಒಂದಳದೊಂದಿಗೆ ತಮ್ಮ ವಿಶ್ವಾಸಿ Mekala Eswara Reddy ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy, Ballari.